ನಮಸ್ತೆ ಸ್ನೇಹಿತರೆ, ನನ್ನ ಈ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ರೇಖಾ. ಸ್ನೇಹಿತರೆ, ಎರಡನೇ ದಿನ ಒಂದು ದುರ್ಗೆಯ ಅವತಾರ ಅಥವಾ ದೇವಿಯ ಅವತಾರ ಬ್ರಹ್ಮಚಾರಿಣಿ ರೂಪದಾಗಿರುತ್ತೆ. ಬ್ರಹ್ಮಚಾರಿಣಿ ಯಾಕೆ ಆ ರೂಪವನ್ನು ತಾಳ್ತಾಳೆ, ಬ್ರಹ್ಮಚಾರಿಣಿ ರೂಪವನ್ನು ದೇವಿ ಯಾಕೆ ತಾಳ್ತಾಳೆ ಅಂದರೆ, ಹಿಮವಂತನ ಮಗಳಾದಂತಹ ಪಾರ್ವತಿ ದೇವಿಗೆ ಮದುವೆಯ ವಯಸ್ಸಾದಾಗ ನಾರದರು ಇವಳನ್ನು ನೋಡಿ ವಿಷ್ಣುವಿಗೆ ಕೊಟ್ಟು ಮದುವೆ ಮಾಡುವಂತ ಹಿಮವಂತನಿಗೆ ಹೇಳಿದಾಗ ತಂದೆ ಒಳ್ಳೆ ವರ ಅಂತ ಇಷ್ಟ ಆಗಿ ಖುಷಿ ಆಗುತ್ತೆ ಹಿಮವಂತನಿಗೆ. ಆದರೆ ಈ ವಿಷಯನ ಮಗಳಿಗೆ ಅಂದರೆ ಪಾರ್ವತಿ ದೇವಿಗೆ ಹೇಳಿದಾಗ ಅವಳಾಗಲೇ ಶಿವನನ್ನು ಪ್ರೀತಿಸಿ ಮನದಲ್ಲೇ ಅವಳು ಮದುವೆ ಆಗಿಬಿಟ್ಟಿರ್ತಾಳಲ್ವಾ. ಸೊ ಹಾಗಾಗಿ ಅವಳು ವಿಷ್ಣುನ ಮದುವೆ ಆಗೋಕ್ಕೆ ಒಪ್ಪೋದಿಲ್ಲ. ಆಗ ಅವಳು ಯಾರಿಗೂ ಹೇಳ್ದೇ ಪಾರ್ವತಿ ದೇವಿ ಬ್ರಹ್ಮಚಾರಿಣಿ ರೂಪದಲ್ಲಿ ಅರಣ್ಯಕ್ಕೆ ಹೋಗಿ ಇರ್ತಾಳೆ. ಅಲ್ಲಿ ಶುದ್ಧವಾದ ಬ್ರಹ್ಮಚಾರಿಣಿ ರೂಪವನ್ನು ನೋಡ್ಬೋದು. ಹಾಗಾಗಿ ಎರಡನೆಯ ದಿನ ನಾವು ದುರ್ಗೆಯ ಅವತಾರದಲ್ಲಿ ಬ್ರಹ್ಮಚಾರಿಣಿಯನ್ನು ಅಥವಾ ಬ್ರಹ್ಮಚಾರಿಣಿ ದೇವಿಯ ಅವತಾರವನ್ನು ಕಾಣ್ಬೋದು. ಹೀಗೆ ಬ್ರಹ್ಮಚಾರಿಣಿಯ ಇವತ್ತು ಅಂದರೆ ಎರಡನೆಯ ದಿನ ನಾವು ಆಚರಣೆ ಮಾಡೋದ್ರಿಂದ ನಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಇವತ್ತಿನ ದಿನ ಅಂದರೆ ಎರಡನೆಯ ದಿನ ಕೇಸರಿ, ಕೆಂಪು, ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಧರಿಸ್ಬೋದು, ದೇವಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಜೊತೆಗೆ ಮಲ್ಲಿಗೆ ಹೂವು, ಕನಕಾಂಬರ ಹೂಗಳನ್ನು ನಾವು ಏರಿಸಿ ಪೂಜೆಯನ್ನು ಮಾಡಬೇಕು. ಹವಳದ ಬಣ್ಣ ದೇವಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗೆ ಸ್ನೇಹಿತರೆ, ಇಲ್ಲೊಂದು ನಾನು ರಂಗೋಲಿಯನ್ನು, ಪುಟ್ಟ ರಂಗೋಲಿಯನ್ನು ಹಾಕಿದ್ದೀನಿ. ಈ ರಂಗೋಲಿನ ಸರಿಯಾಗಿ ನೋಡಿ, ತಪ್ಪಿಲ್ಲದಂತೆ ನೀವು ದೇವಿಯ ಮುಂದೆ ಬಿಡಿಸಿ, ಎಲ್ಲೂ ಹೊರಗಡೆ ತುಳಿದಾಡುವಲ್ಲಿ ಈ ರಂಗೋಲಿಯನ್ನು ಹಾಕಬೇಡಿ, ದೇವರ ಮುಂದೆ ಮಾತ್ರ ಹಾಕಿ. ನಿಮಗೆ ಸಾಧ್ಯ ಆದಷ್ಟು ಸಲ ಇದನ್ನು ಹೇಳಿ. ಖಂಡಿತ ನಮ್ಮ ಎಲ್ಲರ ಸಮಸ್ಯೆಗಳಿಗೆ ಉತ್ತರ ಸಿಕ್ಕೇ ಸಿಗುತ್ತೆ. ದೇವಿ ನಂಬಿದವರನ್ನು ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಹಾಗೆಯೇ ಒಂದು ಪುಟ್ಟ ಶ್ಲೋಕ ಇದೆ, ಈ ಶ್ಲೋಕವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ನೀವು ಶ್ಲೋಕವನ್ನು ಅದು ಹೇಳಿದ್ನಲ್ಲ, ಎಷ್ಟು ಸಾರಿ ಆಗುತ್ತೋ ಅನುಕೂಲ ಆದಷ್ಟು ನೋಡಿಕೊಂಡು ಹೇಳಿ. ಹಾಗೆಯೇ ಹಬ್ಬ ದ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಖಂಡಿತ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ತೆ ಸ್ನೇಹಿತರೆ.